ನಮಸ್ಕಾರ ಪ್ರಿಯ ವೀಕ್ಷಕರೇ, M R S ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿಯಲ್ಲಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಮುದಂಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು ಜೈ ಭೀಮ್ ಸೇನಾ ಯುವಕ ಶಕ್ತಿ ವತಿಯಿಂದ ಇಂದು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಹರೀಶ್ ಗುಂಟ್ರಾಲ್, ಉಪಾಧ್ಯಕ್ಷರು ಸುನಿಲ್ ಕುರ್ಡೇಕರ್, ಗೌರವ ಅಧ್ಯಕ್ಷರು ಸತೀಶ್ ಮಿಶ್ರಿಕೋಟಿ, ಮುಖಂಡರು ಹನುಮಂತ್ ಯರಗುಂಟಿ, ರಮೇಶ್ ಹಿರೇಮನಿ, ವಿಜಯ್ ಮಾದರ್, ಗಂಗಾಧರ್ ಪೆರೂರ್, ಗೌಡಪ್ಪ ಪೊಲೀಸ್ ಪಾಟೀಲ್, ಸರಸ್ವತಿ ಕಟ್ಟಿಮನಿ, ರೇಣುಕಾ ಮಡಿವಾಳರ್, ಮೇರಿ ಮುರಡಿ, ಶೈನಾಜ್ ನದಾಫ್, ಲಲಿತಾ ಕುತ್ಕೋಳಿ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा। बोलो डॉक्टर बाबा साहेब ಅಂಬೇಡ್ಕರ್ ಅವರಿಗೆ! ಜಿಂದಾಬಾದ್, ಜಿಂದಾಬಾದ್!
ತಾಲೂಕಿನ ಮುದ್ದನ್ ಮುದ್ದನ್ಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು. ಸರ್, ಏನಾಗಿದೆ ಸರ್, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕೊಳಗ ಆ ಮುದ್ದನ್ಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ, ಅಂದ್ರೆ ಏಳು ವರ್ಷದ ಹುಡುಗಿ, ಎರಡನೇ ತರಗತಿ ಕಲಿತಿರುವಂತ ಹುಡುಗಿ ಖಾಸಗಿ ಶಾಲೆ ಒಳಗೆ ಹೋಗ್ತಿದ್ಲ. ಆ ಹುಡುಗಿಗೆ ಏನ್ ಮಾಡಿದ್ರು ಸರ್, ಒಬ್ಬ ಅಲ್ಲೇ ಇರುವಂತ ಶಿವನಗೌಡ ಅನ್ನೋ ಆರೋಪಿ ಸ್ಕೂಲಿಗೆ ಹೋಗಿ ಆ ಹುಡುಗಿನ ಕರ್ಕೊಂಡ ನಿಮ್ ಮನಿಗ್ ಬಿಡ್ತಾನೆ ಅಂತ ಕರ್ಕೊಂಡು ಹೋಗಬೇಕಾರ ನಡು ರಸ್ತೆಯಲ್ಲಿ ಅತ್ಯಾಚಾರ ಮಾಡಿ ಆ ಹುಡುಗಿನ ಅಲ್ಲೇ ಬಿಟ್ಟು ಆ ಪರಾರಿ ಆಗ್ಯಾನ. ಈಗ ಏನಾಗಿದೆ ಸರ್, ಅವ್ನು ಬಂಧಿಸಿದಾರ ಅವನ್ನ. ಆದ್ರ ಅವ್ನಿಗೆ ಏನಾಗಿದೆ ಸರ್, ಅವ್ನು ಬಂಧಿಸೋದ್ರಿಂದ ಇದು ಸಮಸ್ಯೆ ಬಗೆಹರಂಗಿಲ್ಲ. ಈಗ ಏನಾಗ್ಬಿಟ್ಟೈತಿ, ಬರೇ ಬಾಲಕಿಯ ಮೇಲೆ, ಅಪ್ರಾಪ್ತ ಬಾಲಿಕೆ ಇರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಇವೆಲ್ಲ ಆಗ್ತಾ ಇದಾವ ಸರ್. ಸರ್ಕಾರ ಏನ್ ಮಾಡ್ಬೇಕು ಸರ್, ಅಂತ ಆರೋಪಿಗೆ ಇಮಿಡಿಯೇಟ್ಲಿ ಗಲ್ಲು ಶಿಕ್ಷೆ, ಎನ್ಕೌಂಟರ್ ಮಾಡಿದ್ರೆ ಇಂಥ ಘಟನೆ ಮತ್ತೆ ಮರುಕಳಿಸೋದಿಲ್ಲ. ಹಂಗಾಗಿ ನಾವು ಈಗ ಶಾಂತಿ ರೀತಿಯಿಂದ ಒಂದು ಮನವಿ ಕೊಡ್ತಾ ಇದೀವಿ ಸರ್. ಆ ಆರೋಪಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಿದ್ರೆ ಮುಂದೆ ಘಟನೆ ನಡೆಯಂಗಿಲ್ಲ, ನಾವು ಶಾಂತರಾಗ್ತೇವೆ. ಇಲ್ಲ ಮುಂದೆ ಉಗ್ರವಾದ ಹೋರಾಟನ ಹುಬ್ಳಿಯಲ್ಲಿ ಮಾಡ್ತೀವಿ ಅಂತಂದು ಈ ಮೂಲಕ ನಾವು ಸಂಘಟನೆ ಮೂಲಕ ಹೇಳಕ್.